ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ರಾಜಕೀಯಕ್ಕೆ Geetha Shivarajkumar ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ರು Geetha Shivarajkumar. ಸೊ ಪಕ್ಷದ ಸಂಘಟನಾ ಕಾರ್ಯದಲ್ಲಿ ಮುಂದುವರಿಯುವೆ ಅಂತ ಹೇಳಿ ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬಿಟ್ಟಿದ್ದಾರೆ. ನಿವೃತ್ತಿ ಘೋಷಣೆ ಮಾಡಿದ್ದಾರೆ Geetha Shivarajkumar. ಶಿವಮೊಗ್ಗದಲ್ಲಿ Geetha Shivarajkumar ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಇನ್ಮುಂದೆ ನಾನು ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಅನ್ನೋದನ್ನ ನಟ ಶಿವರಾಜ್‌ಕುಮಾರ್ ಅವರ ಪತ್ನಿ Geetha Shivarajkumar ಘೋಷಿಸಿದ್ದಾರೆ. ಆ ಮೂಲಕ ಚುನಾವಣಾ ರಾಜಕೀಯಕ್ಕೆ ನಾನು ನಿವೃತ್ತಿಯನ್ನ ಘೋಷಣೆ ಮಾಡ್ತಾ ಇದ್ದೇನೆ. ಎಸ್, ಇವತ್ತು ಶಿವಮೊಗ್ಗ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಶ್ವೇತಾ ಬಂಡಿಯವರ ಪದಗ್ರಹಣ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ನಾನು ಇನ್ನು ಶಿವಮೊಗ್ಗದಲ್ಲಿ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಅಂತೇಳಿ. ಚುನಾವಣೆಗೆ ಸ್ಪರ್ಧಿಸದೇ ಇದ್ರೂ ಕೂಡ ಪಕ್ಷ ಸಂಘಟನೆಯಲ್ಲಿ ಜೊತೆಗಿರ್ತೇನೆ, ನಿಮ್ಮೊಂದಿಗೆ ಕೆಲಸ ಮಾಡ್ತೇನೆ, ಯಾವ ಕರೆದು ಬರ್ತೀನಿ ಅಂತ ಹೇಳಿ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ Geetha Shivarajkumar. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು Geetha Shivarajkumar. ಸೊ ಪಕ್ಷದ ಸಂಘಟನಾ ಕೆಲಸದಲ್ಲಿ ನಾನು ಮುಂದುವರಿಯುತ್ತೇನೆ. ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ Geetha Shivarajkumar ಘೋಷಣೆ ಕೂಗಿದ್ದಾರೆ. ಶಿವಮೊಗ್ಗದ ಬಂಜಾರ ಸಮುದಾಯ ಭವನದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದಲ್ಲಿ ಈ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪುರುಷರು ಎಲ್ಲರೂ ನಮ್ಮ ಮುಂದೆ ಕೂತಿರುವುದು ಬಹಳ ಖುಷಿ ಆಗ್ತಾ ಇದೆ. ಮುಂದೆ ನಾನು ಯಾವ ಎಲೆಕ್ಷನ್ಗೂ ನಿಲ್ಲಲ್ಲ, ಆದರೆ ನಿಮ್ಮೆಲ್ಲರ ಜೊತೆಗೆ ನಿಂತಿರುತ್ತೇನೆ. ಮುಂದಿನ ಚುನಾವಣೆಗೆ ಬಂದು ಕ್ಯಾಂಪೇನ್ ಮಾಡ್ತೇನೆ. ಸೊ ಮಂಜುನಾಥ ಭಂಡಾರಿಯವ್ರಿಗೂ ಕೂಡ ನಾನು ಚುನಾವಣೆಗೆ ಬಂದು ತೊಂದರೆ ಕೊಡೋದಿಲ್ಲ. ಮಹಿಳೆಯರಿಗೆ ಎಂದಿಗೂ ಅಬಲಿಯರಲ್ಲ, ಎಲ್ಲರೂ ಸಬಲಿಯರು. ಮಹಿಳೆಯರಿಗೆ ಶಕ್ತಿ ನೀಡಿದ್ರೆ ಎಂತಹ ಕೆಲಸವನ್ನಾದರೂ ಕೂಡ ದಿಟ್ಟವಾಗಿ ಮಾಡ್ತಾರೆ. ಎಲ್ರಿಗೂ ಜೊತೆಗಿಟ್ಕೊಂಡು ಕೆಲಸ ಮಾಡಿ ಅಂಥೇಳಿ ನೂತನ ಅಧ್ಯಕ್ಷಕ್ಕೆ ಕಿವಿ ಮಾತನ್ನ ಹೇಳಿದ್ದಾರೆ Geetha Shivarajkumar. ಯಾಕಂದ್ರೆ ಕಳೆದ 10 ವರ್ಷಗಳಿಂದ ಶ್ವೇತಾ ಬಂಡಿಯನ್ನ ನಾನು ನೋಡಿದ್ದೇನೆ, ನಿಮ್ಮ ಕಷ್ಟಗಳಿಗೆ ನಾನು ಸ್ಪಂದಿಸ್ತೇನೆ, ಏನೇ ಕಷ್ಟವಿದ್ರೂ ಕೂಡ ಸಚಿವ ಮಧು ಬಂಗಾರಪ್ಪ ಅವರಿಗೆ ಹಿಡಿದುಕೊಂಡು ಕೆಲಸ ಮಾಡಿಸ್ಕೊಳ್ಳಿ, ನನ್ನ ತಮ್ಮ ನನ್ನ ಜೊತೆ ಎಂದಿಗೂ ನಿಂತಿರ್ತಾನೆ ಅಂಥೇಳಿ ಚುನಾವಣಾ ಕಾರ್ಯಕ್ರಮದಲ್ಲಿ ಇವತ್ತು Geetha Shivarajkumar ಅವರು ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ.
ಯಾರು ಕಾಣಿಸಲ್ಲ ಸರಿಗೆ. ಇವತ್ತು ನೀವೆಲ್ಲ ಒಂದೆರಡು ಲೈನ್ ಇದ್ದಾರೆ, ಹಿಂದ್ಗಡೆ ಪೂರ್ತಿ ನಮ್ಮ ಮಹಿಳೆಯರೇ ಇದ್ದಾರೆ. ಇವತ್ತು ಭಾಳ ಸಂತೋಷದ ವಿಚಾರ.
ಮಹಿಳೆಯರು ಯಾರೂ ಅಬಲೆಯರಲ್ಲ, ಯಾವತ್ತೂ ಇಲ್ಲ. ಅವ್ರಿಗಿರೋ ಧೈರ್ಯ, ಶಕ್ತಿ, ಸಾಮರ್ಥ್ಯ ಏನನ್ನಾದರೂ ಮಾಡೋಕ್ಕೆ ಅವರು ಸಿದ್ಧ ಇರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಶ್ವೇತಾ ಬಂಡಿಯವರು ಸುಮಾರು ನಾನು ಫಸ್ಟ್ ಎಲೆಕ್ಷನ್ 2 ಎಲೆಕ್ಷನ್ಲೂ ಅವರು ನನ್ನ ಜೊತೆಗೆ ಕ್ಯಾಂಪೇನ್ ಮಾಡಿದ್ದಾರೆ. So I know her very well, ಚೆನ್ನಾಗಿ ಗೊತ್ತು ನನಗೆ ಅವರು. ಆಮೇಲೆ ಸುಷ್ಮಾ ಅವರಿಗೂ ನಾನು ಶುಭವನ್ನು ಕೊಡ್ತಾ ಇದ್ದೀನಿ. ಅವರು ಪದಗ್ರಹಣ ಮಾಡಿದ ಮೇಲೆ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ಜೊತೆಗೆ ಬಲ್ಕೀಶ್ ಬಾನು ಅವರು ಕೂಡ, ಅವರಿಗೂ ಶುಭವನ್ನು ಕೋರ್ತೇನೆ. ಇಲ್ಲಿ ಶ್ವೇತಾ ಅವ್ರಿಗೆ ಆಯನೂರು ಮಂಜುನಾಥ್ ಅವ್ರು ಹೇಳ್ದಂಗೆ ಸುಮಾರು ವಿಷಯಗಳನ್ನ ಅವರು ನಿಮಗೆ ತಿಳಿಸಿದ್ದಾರೆ. ಎಲ್ಲರನ್ನೂ ಜೊತೆಗಿಟ್ಕೊಳ್ಳಿ, ಜೊತೆಗೆ ಹೋಗಿ, ಆವಾಗ ಎಲ್ಲರಿಗೂ ಒಂದೇ, ನೀವು ಒಬ್ಬರೇ ದೊಡ್ಡವರು ಅಂತಲ್ಲ. ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಕಷ್ಟಪಟ್ಟು ದುಡ್ದಿದ್ದಾರೆ, ಎಲ್ಲರೂ ಇದ್ದಾರೆ. ಓಕೆ, ಬಟ್ ನನಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ಒಂದು ಚಿಕ್ಕ ಹುಡುಗಿ ನಾನು ನೋಡಿದಾಗ 10 ವರ್ಷ ಆಯಿತು ಅನಿಸುತ್ತೆ, ಆವಾಗಿಂದ ನೋಡಿದ್ದೀನಿ, ಭಾಳ ಸಣ್ಣ ಹುಡುಗಿ. ಬಟ್ ನನಗಿಂತ ಚೆನ್ನಾಗಿ ಮಾತಾಡೋರು ಅವರು. ಎಲೆಕ್ಷನ್ ಕ್ಯಾಂಪೇನ್ಗೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ. ಆಮೇಲೆ ನಾನು ಬರಬೇಕು ಇಲ್ಲಿಗೆ ಅಂತ ಹೇಳ್ತಾ ಇದ್ದೆ, ಬಟ್ ಅಷ್ಟರೊಳಗೆ ನಮ್ಮ ಶಿವಣ್ಣ ಅವರ ಆರೋಗ್ಯ ಹದಗೆಟ್ಟಿದ್ರಿಂದ ನಾನು ಅವ್ರ ಜೊತೆಗಿದ್ದು ಈ ಕಡೆಗೆ ಅಷ್ಟು ಗಮನ ಕೊಡೋಕ್ಕಾಗಲಿಲ್ಲ. ಏನೇ ಆದರೂ ನಾನು ನಿಮ್ಮ ಜೊತೆಗೆ ಎಲ್ಲರ ಜೊತೆಗೂ ಇರ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ಮುಂದೆ ನಾನು ಯಾವುದೇ ಎಲೆಕ್ಷನಿಗೂ ನಿಲ್ಲಲ್ಲ, ಆದರೆ ನಾನು ಇಲ್ಲಿದ್ದು ನಿಮ್ಮ ಜೊತೆಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ, ನಾನು ನಿಮ್ಮೆಲ್ಲರ ಜೊತೆಗೂ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ, ಎಲ್ಲ ನಗುಮುಖ ಇದೆ ಇವತ್ತು, ತುಂಬ ಖುಷಿ. ಆಮೇಲೆ ಸುಷ್ಮಾ ಅವರು, ಸೌಮ್ಯ, ಸಾರಿ ಸೌಮ್ಯ ಅವರು ಭಾಳ ಧೈರ್ಯ ಅವರಿಗೆ ಚೆನ್ನಾಗಿದೆ, ಅವ್ರಿಗೆ ಪಕ್ಷವನ್ನು ರಾಜ್ಯದಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ ಶಕ್ತಿ ಇದೆ ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಅದಿದು ಇದೆ ಕೂಡ. ಅದೇ ಥರ ನೀವು ಕೂಡ ಮುಂದೆ ಬನ್ನಿ, ಎಲ್ಲರ ಹೆಲ್ಪ್ ತಗೊಳ್ಳಿ, ಏನಾದರೂ ಇದ್ದರೆ ಹೇಳಿ. ನಿಮಗೆ ಯಾವಾಗ ಬರ್ಬೇಕು ನಾ ಬಂದು ನಾನಿಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ನನ್ನ ತಮ್ಮ ಮಧು, ಹಾಂ ಏನಾದ್ರು ತಪ್ಪು ಮಾಡಿದ್ರೆ ಹಿಂಗೆ ಕೂರಿಸ್ತೀವಿ, ಕೆಳಗಡೆ ಕೂರಿಸ್ತೀವಿ. ಆಮೇಲೆ ಎಲ್ಲ ಕೆಲಸನೂ ಯಾರೂ ಬಿಡಬೇಡಿ, ಹೋಗಿ ಮಧುಗಿಟ್ಕೊಳ್ಳಿ, ಓಕೆನಾ? ಎಲ್ಲ ಕೆಲಸ ಮಾಡಿಸಿ. ನೀವೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಅಲ್ಲಿರೋರು ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಆದ್ದರಿಂದ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಎಲ್ಲರೂ, ಅಣ್ಣ ಇರ್ಬೋದು, ಮಧು ಇರ್ಬೋದು, ಆಯ್ನೂರವ್ರು ಇರ್ಬೋದು, ಸುಮಾರು ಜನ ಎಲ್ಲರ ಹೆಸರು ಹೇಳೋಕ್ಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ನಾನು ಬೆಂಗಳೂರಲ್ಲಿ ಜಾಸ್ತಿ ದಿನ ಇರಬೇಕಾಗಿ ಬಂತು. ಆ ಟೈಮಲ್ಲೂ ಕೂಡ ನನ್ನ ಜೊತೆಗಿದ್ದಿದ್ದು ನನ್ನ ತಮ್ಮನೇ. ಅವನಿಂದ ನಾವು ಇವತ್ತೇನೇ ಇದ್ದರೂ ಮನಸ್ಸಿಗೆ ನನಗೆ ಸಮಾಧಾನ, ಸಂತೋಷ, ಎಷ್ಟೇ ಕಷ್ಟ ಇದ್ರೂ ಅವನು ಯಾವಾಗಲೂ ನನ್ನ ಜೊತೆಗಿದ್ದಾನೆ. ಆದ್ದರಿಂದ ಮಂಜುನಾಥ್ ಭಂಡಾರಿ, ಮಂಜುನಾಥ್ ಭಂಡಾರಿಗೆ ಇನ್ಮೇಲೆ ನಾ ಎಲೆಕ್ಷನ್ ತೊಂದರೆನೇ ಕೊಡಲ್ಲ. ಆದ್ದರಿಂದ ನಾನು ಎಲ್ಲರಿಗೂ ನಮಸ್ತೆ ಹೇಳ್ತೀನಿ, ನಮಸ್ಕಾರ ಹೇಳ್ತೀನಿ. ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇದ್ದರೂ ತಿಳಿಸಿ, ನಾನು ಬಂದ್ಬಿಟ್ಟು ನಿಮ್ಮ ಜೊತೆಗಿರ್ತೇನೆ. ನಮಸ್ಕಾರ. ಯಾರು ಕಾಣಿಸಲ್ಲ ಸರಿಗೆ. ಇವತ್ತು ನೀವೆಲ್ಲ ಒಂದೆರಡು ಲೈನ್ ಇರ, ಹಿಂದ್ಗಡೆ ಪೂರ್ತಿ ನಮ್ಮ.